ಪ್ರಿಯ ವೀಕ್ಷಕರೇ, ನಮಸ್ಕಾರ. Alemari manasu motivation Kannada YouTube ಚಾನಲ್ಗೆ ತಮಗೆ ಸ್ವಾಗತ. ಈ ವಿಡಿಯೋದಲ್ಲಿ ತಾವು ಕಾಣ್ತಾ ಇರ್ತಕ್ಕಂಥದ್ದು ಪರಂಗಿ ಗಿಡಗಳನ್ನು. ಈ ಪಪಾಯಿ ಗಿಡಗಳಿದೆಯಲ್ಲ, ಇವು ಹಳದಿ ರೋಗ ಅಥವಾ ಯೆಲ್ಲೋ ಮೊಸಾಯಿಕ್ ರೋಗ ಅಂತಲೂ ಕರೀತಾರೆ. ಇದರ ಜೊತೆಯಲ್ಲಿ ಇದು ವೈರಸ್ ಅಟ್ಯಾಕ್ ಆಗಿದೆ. ಈ ರೀತಿ ಯೆಲ್ಲೋ ಮೊಸಾಯಿಕ್ ಆ್ಯಂಡ್ ವೈರಸ್ ರೋಗ ಏನಾದ್ರು ಬಂದಿದ್ದೇ ಆದರೆ ನಾವು ಏನೆಲ್ಲ ಔಷಧಿಗಳನ್ನ ಸಿಂಪಡಣೆ ಮಾಡ್ಬೋದು, ಯಾವುದನ್ನು ಮಾಡಿದ್ರೆ ಕ್ಯೂರ್ ಆಗುತ್ತೆ, ಇದು ಏತಕ್ಕೆ ಬರುತ್ತೆ ಅನ್ನೋದನ್ನ ಈ ವಿಡಿಯೋದಲ್ಲಿ ತಮಗೆ ಸಂಪೂರ್ಣವಾಗಿ ನಾನು ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಇದು ನಾನು ಯಾರಿಂದಲೋ ತಿಳ್ಕೊಂಡದ್ದಂತಲ್ಲ, ಸ್ವತಃ ನಾನೇ ರೈತನಾಗಿದ್ದರಿಂದ 2 ಬಾರಿ ನಾನು ಪರಂಗಿಯನ್ನು ಬೆಳೆದಿದ್ದೀನಿ. ಒಂದು ಸಾರಿ ಅತ್ಯಲ್ಪ ಲಾಭ ಬಂತು, ಎರಡನೇ ಸಾರಿ ನಂದು ಕೂಡ ಇದೇ ರೀತಿ ಯೆಲ್ಲೋ ಮೊಸಾಯಿಕ್ ಮತ್ತು ವೈರಸ್ ಅಟ್ಯಾಕ್ ಆಗಿ ಸಂಪೂರ್ಣ ನೆಲ ಕಚ್ಚಿತು ನಾನು ಹಾಕಿದ್ದ ಬಂಡವಾಳವೆಲ್ಲ. ಹಾಗಾದರೆ ಈ ಪರಂಗಿ ಗಿಡಗಳಿಗೆ ಸಾಮಾನ್ಯವಾಗಿ ಬರುವಂಥ ರೋಗ ಯಾವುದು, ಅದಕ್ಕೆ ಏನನ್ನ ಸಿಂಪಡಣೆ ಮಾಡಬೇಕು ಅನ್ನೋದನ್ನ ನನ್ನದೇ ಅನುಭವದ ಮೂಲಕ ತಮಗೆ ತಿಳಿಸೋದಕ್ಕೆ ಇಚ್ಛೆ ಪಡ್ತೀನಿ ಸ್ನೇಹಿತರೆ. ನೋಡಿ, ನಾವೆಲ್ಲ ಏನೆಲ್ಲ ಕನಸುಗಳನ್ನ ಇಟ್ಕೊಂಡು ಈ ಪಪಾಯಿ ಬೆಳೆಯನ್ನು ಹಾಕ್ತೀವಿ. ನಾವು ಯಾವ ಲೆಕ್ಕದಲ್ಲಿ ನಾವು ಪಪಾಯಿ ಗಿಡಗಳನ್ನ ಹಾಕ್ತೀವಿ ಅಂತ ಹೇಳಿದ್ರೆ, ಅದರಲ್ಲೂ ರೆಡ್ ಲೇಡಿನ ಸಾಮಾನ್ಯವಾಗಿ ಹಾಕ್ತೀವಿ ನಾವು. ರೆಡ್ ಲೇಡಿ ತಳಿನ, ತೈವಾನ್ ರೆಡ್ ಲೇಡಿ ತಳಿನ ಸಾಮಾನ್ಯವಾಗಿ ಎಲ್ಲರೂ ಹಾಕುವಂಥದ್ದು. ಯಾತಕ್ಕೆ ಈ ತೈವಾನ್ ರೆಡ್ ಲೇಡಿ ತಳಿಯನ್ನೇ ಬಳಸ್ತಾರೆ ಅಂತ ಹೇಳಿದ್ರೆ, ಇದರಲ್ಲಿ ರುಚಿನೂ ಚೆನ್ನಾಗಿರುತ್ತೆ, ಕಲರು ಚೆನ್ನಾಗಿ ಬರುತ್ತೆ, ಜೊತೆಗೆ ಎಲ್ಲದಕ್ಕಿಂತ ಮುಖ್ಯವಾಗಿ ಕೀಪಿಂಗ್ ಕ್ವಾಲಿಟಿ ಇರುತ್ತೆ. ಅಂದರೆ ಇದನ್ನ ಕಟಾವು ಮಾಡಿದ ಮೇಲೂ ಕೂಡ ಒಂದು ಪಟ್ಟೆ ಎರಡು ಪಟ್ಟೆ ಬಂದ ತಕ್ಷಣನೇ ಸುಮಾರಾಗಿ ಕಂಡು ಪಟ್ಟೆ ಕೆಂಪು ಪಟ್ಟೆಗಳು ಕಾಣಿದ ತಕ್ಷಣ ನಾವು ಅದನ್ನು ಕಿತ್ತಾಕ್ಬೇಕಾಗುತ್ತೆ, ಕಿತ್ಕೋಬೇಕಾಗುತ್ತೆ ಯಾವ್ದನ್ನ, ಪರಂಗಿಕಾಯಿಗಳನ್ನ. ಅದು ಹಣ್ಣಾಗೋದಕ್ಕೆ ಇಲ್ಲಾಂದ್ರೆ ಒಂದು 8 ದಿನ ತಗೊಳ್ಳುತ್ತೆ. ಈ 8-10 ದಿನಗಳು ಇಟ್ಕೊಳ್ಳೋದಕ್ಕೆ ಸಾಧ್ಯ ಇರೋದ್ರಿಂದ ಇದನ್ನ ಬಹಳ ದೂರಕ್ಕೆ ಟ್ರಾನ್ಸ್ಪೋರ್ಟ್ ಮಾಡ್ಬೋದು. ಇದು ಯಾತಕ್ಕೆ ಅಷ್ಟು ದಿನ ಉಳ್ಕೊಳ್ಳುತ್ತೆ, ಇದು ಮೆತು ಬರದೆ ಅಂತ ಹೇಳಿದ್ರೆ, ಸಾಮಾನ್ಯವಾಗಿ ರೆಡ್ ಲೇಡಿ ಪಪ್ಪಾಯಿನ ತೊಗಟೆ, ಹೊರಗಿನ ಚರ್ಮ, ಸಿಪ್ಪೆ ಅದು ಭಾಳ ಮಂದವಾಗಿರ್ತದೆ, ದಪ್ಪವಾಗಿರ್ತದೆ. ಅದರಿಂದ ಅಷ್ಟು ದಿನ 8-10 ದಿನಗಳು ಇಟ್ಕೋಬೋದು. ಕಿತ್ತ ಮೇಲೂ ಕೂಡ ಒಂದು 12 ದಿನ ತನಕನೂ ಇಟ್ಕೋಬೋದು. ಇದನ್ನು ಸಾಮಾನ್ಯವಾಗಿ ದೂರಕ್ಕೆ ಟ್ರಾನ್ಸ್ಪೋರ್ಟ್ ಮಾಡೋದಕ್ಕೆ ಹೆಚ್ಚಿಗೆ ಬಳಸ್ತಾರೆ. ಈಗ ಇದನ್ನು ಡೆಲ್ಲಿ, ರಾಜಸ್ಥಾನ ಈ ಕಡೆ ಹೊರಗಡೆ ಸ್ಟೇಟ್ಗಳಿಗೆ ಜಾಸ್ತಿ ಕಳಿಸ್ಕೊಡ್ತಾರೆ. ಅದರಿಂದ ಇದನ್ನು ಡೆಲ್ಲಿ ಕಟಿಂಗ್ ಅಂತಲೇ ಕರೀತಾರೆ. ಸಾಮಾನ್ಯವಾಗಿ ಕೆಲವರು ಡೆಲ್ಲಿ ಕಟಿಂಗ್ನ ಮಾಡಿಸೋದಿಲ್ಲ. ಯಾತಕ್ಕೆ ಅಂತ ಹೇಳಿದ್ರೆ ಅವರು ಸುಮಾರಾಗಿ ಪಟ್ಟೆ ಬಂದ್ರೂ ಕೂಡ ಪಟ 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 ಅಂತ ಎಲ್ಲ ಕಿತ್ತು ಬಿಡ್ತಾರೆ ಅವರು. ಯಾಕೆಂದರೆ ದೂರಕ್ಕೆ ತಗೊಂಡೋಗ್ಬೇಕಲ್ಲ ಅವರು, 20 ದಿನ 15 ದಿನ ಗಂಟ ಉಳ್ಕೊಳ್ಳಿ ಅಂತ ಹೇಳ್ಬಿಟ್ಟು ಆ ರೀತಿ ಮಾಡಿಬಿಡ್ತಾರೆ. ಒಂದೇ ಸರಿ ಮರದಲ್ಲಿ, ಒಂದೊಂದು ಮರದಲ್ಲಿ 15 ಕಾಯಿ, 20 ಕಾಯಿ, 10 ಕಾಯಿ ಈ ಥರ ಒಂದೇ ಸರಿ ಕಿತ್ಬಿಟ್ಟಾಗ ಏನಾಗುತ್ತೆ, ಗಿಡಕ್ಕೆ ನಂಜು ಬಿಡ್ದಂಗೆ ಆಗುತ್ತೆ. ಆವಾಗಲೂ ಕೂಡ ಗಿಡ ಬಾಳಿಕೆ ಬರಲ್ಲ, ಹೋಗ್ಬಿಡುತ್ತೆ. ಮತ್ತು ಹೆಚ್ಚಿಗೆ ಫಲ ಕಚ್ಚೋದು ನಿಂತೋಗ್ಬಿಡುತ್ತೆ, ಗಿಡ ನಂಜು ಬಿಡ್ದಂಗಾಗಿ ಹಾಳಾಗುತ್ತೆ. ಆದರೆ ಕೆಲವರು ಡೆಲ್ಲಿ ಕಟಿಂಗ್ ಮಾಡಿಸ್ತಾರೆ. ಯಾಕೆಂದರೆ ಅದಕ್ಕಾಗಿ ಟ್ರಾನ್ಸ್ಪೋರ್ಟ್ ಮಾಡೋದಕ್ಕೋಸ್ಕರನೇ ಆ ಉದ್ಯಮಿಗಳೇ ಇವೆ, ತಗೊಂಡೋಗಿ ಮಾರಾಟ ಮಾಡುವಂಥ ಉದ್ಯಮಿಗಳೇ ಇದ್ದಾರೆ. ಆದರೆ ಸಾಮಾನ್ಯವಾಗಿ ಒಂದು ಗಿಡದಲ್ಲಿ 1, 2, 4, 5ರೊಳಗಡೆ ಪಟ್ಟೆ ಬಂದಿದ್ರೆ ಕೀಳ್ಬೋದು ಸಾಮಾನ್ಯವಾಗಿ. ಈ ಕೀಪಿಂಗ್ ಕ್ವಾಲಿಟಿ ಇದೆಯಲ್ಲ, ಈ ಕಾರಣದಿಂದಲೇ ಇದನ್ನು ಹೆಚ್ಚಿಗೆ ರೆಡ್ ಲೇಡಿನ ನಮ್ಮ ದೇಶದಲ್ಲಿ, ಇಂಡಿಯಾದಲ್ಲಿ ತೈವಾನ್ ರೆಡ್ ಲೇಡಿ 786 ಇದನ್ನೇ ಜಾಸ್ತಿ ಬೆಳೆಯುವಂಥದ್ದು. ಆದರೆ ಇತ್ತೀಚೆಗೆ ಏನಾಗ್ತಾ ಇದೆ ಸ್ನೇಹಿತರೆ ಅಂದರೆ, ಪರಂಗಿ ರೋಗದಲ್ಲಿ, ಪರಂಗಿ ಗಿಡಗಳಲ್ಲಿ, ಪರಂಗಿ ಬೇಸಾಯದಲ್ಲಿ ಅತಿ ಮುಖ್ಯವಾಗಿ ಕಾಣಿಸ್ಕೊಳ್ಳುವಂಥದ್ದು 3 ಕಾಯಿಲೆಗಳು ಸ್ನೇಹಿತರೆ. ಈ 3 ಯಾವುದು ಅಂತ ಹೇಳಿದ್ರೆ, ಮೊಟ್ಟ ಮೊದಲನೇದಾಗಿ ಎಲೆ ಮುರುಟು ರೋಗ, ಎಲೆ ಮುದುರು ರೋಗ ಅಂತ ಬರುತ್ತೆ. ಅದು ನೆಟ್ಟ 15 ದಿವಸದಿಂದಲೂ ಬರ್ಬೋದು, ಕಡೆ ತನಕನೂ ಯಾವಾಗ ಬೇಕಾದ್ರೂ ಬರ್ಬೋದು. ಅದಕ್ಕೆ ಇಷ್ಟು ದಿನದೊಳಗಡೆ ಬರುತ್ತೆ ಅಂತ ಏನಿಲ್ಲ. ಸಾಮಾನ್ಯವಾಗಿ ಈ ಯೆಲ್ಲೋ ಮೊಸಾಯಿಕ್ ಹಳದಿ ರೋಗ ಬರುತ್ತಲ್ಲ, ಅದು 3-4 ತಿಂಗಳ ನಂತರ ಕಾಣಿಸ್ಕೊಳ್ಳುತ್ತೆ, ಅಥವಾ ಕಾಣಿಸ್ಕೊಳ್ಳದೇನೂ ಇರಬಹುದು. ಆ 4 ತಿಂಗಳ ಒಳಗಡೆ ಕಾಣಿಸ್ಕೊಳ್ಳಿಲ್ಲ ಅಂದರೆ 8 ತಿಂಗಳಲ್ಲಿ ಕಾಣಿಸ್ಬೋದು. ಅಥವಾ ಒಂದು ಫಸಲು ಬಿಟ್ಟಿರ್ತದಲ್ಲ, ಆ ಫಸಲು ಕಂಪ್ಲೀಟ್ ಆದಮೇಲೆ ನೆಕ್ಸ್ಟ್ ಫಸಲಿಗೆ ಕಾಣಿಸ್ಕೋಬೋದು.
ಹೀಗೆ ಒಂದು ವರ್ಷ ಆದ್ಮೇಲೆ ಇದು ಪರಂಗಿ ಮರಗಳು 2 ವರ್ಷ ಅದರ ಆಯಸ್ಸು ಇರೋದು, ಅದು ಫಲಗಳನ್ನ ಕೊಡುವಂಥದ್ದು. 2 ವರ್ಷ ತನಕ ಫಲಗಳು ಚೆನ್ನಾಗಿ ಬರುತ್ತೆ. ಬೇಕಿದ್ರೆ ಅದು 1 ವರ್ಷ ಆದಮೇಲೆ ಎರಡನೇ ಫಸಲಿಗೆ ಬೇಕಾದ್ರೆ ಆ ಕಾಯಿಲೆ ಕಾಣಿಸ್ಕೋಬೋದು. ಏನು ಯೆಲ್ಲೋ ಮೊಸಾಯಿಕ್ ಆಗ್ಬೋದು, ವೈರಸ್ ಆಗ್ಬೋದು. ಮೊದಲಿಗೆ ಸ್ನೇಹಿತರೆ ನಾವು ಇದನ್ನ ನೋಡೋಣ. ಯಾವುದು ಎಲೆ ಮುರುಟು ರೋಗ, ಎಲೆ ಮುದುರು ರೋಗ ಬರುತ್ತಲ್ಲ, ಇದು ಥ್ರಿಪ್ಸ್ ಮೈಟ್ಸಿಂದ ಬರುತ್ತೆ. ಸಾಮಾನ್ಯವಾಗಿ ಥ್ರಿಪ್ಸಿಂದ ಬರ್ತದೆ ಅಂತ ಹೇಳ್ತಾರೆ. ಇದು ಕೀಟಗಳು, ಅವು ಎಲೆಗಳ ಕೆಳಭಾಗದಲ್ಲಿ ಅಂಟುಕೊಂಡಿರ್ತವೆ. ಅದು ಕಚ್ಚಿ ಈ ರಸ ಇರುತ್ತವಲ್ಲ, ಅದ್ರ ಮೂಲಕ, ಆ ರಸ ಇರೋ ಕೀಟಗಳ ಮೂಲಕ ಆ ಥ್ರಿಪ್ಸು ಬಹಳ ಕಣ್ಣಿಗೆ ಕಾಣದೇ ಇರತಕ್ಕಂಥ ಬಹಳ ಸೂಕ್ಷ್ಮವಾದ ಕೀಟಗಳು ಅಂಥದ್ರ ಮೂಲಕ ಬರುತ್ತೆ ಅಂತ ಸಾಮಾನ್ಯವಾಗಿ ಎಲ್ಲರೂ ಹೇಳೋದು. ಇದಕ್ಕೆ ಥ್ರಿಪ್ಸ್ನ ಕೊಲ್ಲೋದಕ್ಕೆ ಇನ್ಸೆಕ್ಟಿಸೈಡ್ಸ್, ಕೀಟನಾಶಕಗಳಿವೆ. ಮೈಟ್ಸ್ನ ಕೊಲ್ಲೋದಕ್ಕೂ ಕೀಟನಾಶಕಗಳಿವೆ. ಆಮೇಲೆ ಸಾಮಾನ್ಯವಾಗಿ ಒಂದೊಂದು ಸಾರಿ ಹಸಿರು ಹುಳುಗಳು ಕಾಣ್ಕೊಳ್ತವೆ, ಇದು ಅಪರೂಪ. ಆಮೇಲೆ ಇದು ಮಳೆಗಾಲ ಪ್ರಾರಂಭ ಶುರುವಾಯಿತು ಅಂತ ಹೇಳಿದ್ರೆ ಹಸಿರು ಮತ್ತೆ ಕಂಬಳಿ ಹುಳು ಥರ ಒಂದಷ್ಟು ಬರ್ತವೆ. ಅವೆಲ್ಲ ಭಾಳ ಅಪರೂಪ, ಒಂದೊಂದ್ಸರಿ ಬರ್ತವೆ. ಅದಕ್ಕೆ ಹುಳಿನ ಔಷಧಿನೇ ಬೇಕಾದ್ರೆ ಬೇರೆ ಇದನ್ನ ಸಿಂಪಡಣೆ ಮಾಡ್ಬೋದು. ಇದು ಇನ್ಸೆಕ್ಟಿಸೈಡ್ಸ್ನ ಸಿಂಪಡಣೆ ಮಾಡೋ ವಿಚಾರ ಸ್ನೇಹಿತರೆ. ಜೊತೆಗೆ ಈ ಥ್ರಿಪ್ಸು ಮೈಟ್ಸ್ ಇದೆಯಲ್ಲ, ಈ ಎಲೆ ಮುರುಟು ರೋಗ, ಇದನ್ನು ನೀವು ಪ್ರಾರಂಭದಲ್ಲಿ ಸ್ವಲ್ಪ ಉದಾಸೀನ ಮಾಡಿದ್ರೂ ಬಂದ್ಬಿಡುತ್ತೆ. ಸಾಮಾನ್ಯವಾಗಿ 8-10 ದಿನಕ್ಕೆ, ನೆಟ್ಟ 8-10 ದಿವಸದಿಂದಲೂ, 10 ದಿವಸ 15 ದಿವಸದಿಂದ ಶುರು ಮಾಡಿದ್ರೆ ನಿರಂತರವಾಗಿ ಪ್ರತಿ 10 ದಿನಕ್ಕೆ, 8 ದಿನಕ್ಕೆ, 15 ದಿನಕ್ಕೆ ಹೊಡಿತಾ ಹೋಗ್ತಾ ಇರ್ಬೇಕಾಗತ್ತೆ. ಸಾಮಾನ್ಯವಾಗಿ 8-10 ದಿನದೊಳಗಡೆ ಹೊಡ್ಕೊಂಡು ಹೋಗ್ತಾನೆ ಇರ್ಬೇಕಾಗತ್ತೆ. ಅಷ್ಟಾದ್ರೂ ಕೂಡ ಕೆಲವು ಸರಿ ಕಂಟ್ರೋಲ್ ಮಾಡೋಕ್ಕೆ ಆಗೋದಿಲ್ಲ ಯಾವ್ದನ್ನ, ಎಲೆ ಮುರುಟು ರೋಗನ. ಬಟ್ ಇದರಲ್ಲಿ ಅಂತ ಸಮಸ್ಯೆ ಏನಾಗೋದಿಲ್ಲ. ಪರಂಗಿನಲ್ಲಿ ಫಲ ಬರೋದಕ್ಕೆ, ಈಲ್ಡ್ ಬರೋದಕ್ಕೆ ಇದರಿಂದ ಅಂಥ ಸಮಸ್ಯೆ ಏನಾಗೋದಿಲ್ಲ. ಸ್ವಲ್ಪ ಗಿಡ ಉಳಿಸ್ಕೋಬೋದು, ಹೆಂಗೋ ಮೇಂಟೈನ್ ಮಾಡ್ಕೋಬೋದು. ಆದರೆ ನಿಜವಾಗ್ಲೂ ನಮ್ಮ ಕನಸುಗಳು ಭಗ್ನ ಆಗೋದು ಯಾವಾಗ ಅಂತ ಹೇಳಿದ್ರೆ, ಈ ಎಲ್ಲೋ ಮೊಸಾಯಿಕ್ ಮತ್ತೆ ಇದು ಬರುತ್ತಲ್ಲ, ಈ ವೈರಸ್ ಕಾಯಿಲೆ, ಈ ವೈರಸ್ ಅಟ್ಯಾಕ್ ಆಗುತ್ತಲ್ಲ, ಅಂಥ ಸಂದರ್ಭದಲ್ಲಿ ಇದನ್ನ ಕಂಟ್ರೋಲ್ ಮಾಡೋದು ಬಹಳ ಕಷ್ಟ ಸ್ನೇಹಿತರೆ. ಈ ಯೆಲ್ಲೋ ಮೊಸಾಯಿಕ್ ಕಾಯಿಲೆ ಯಾವುದರಿಂದ ಬರ್ತದೆ ಅಂತ ಹೇಳ್ತಾರೆ ಅಂದ್ರೆ, ಫಂಗಸ್ಸಿಂದ ಬರುತ್ತೆ. ನೀರು ಜಾಸ್ತಿ ಆದರೆ, ಬೇರುಗಳಲ್ಲಿ ಫಂಗಸ್ ಕ್ರಿಯೇಟ್ ಆದರೆ ಅದರಿಂದ ಬರುತ್ತೆ ಅಂತೇಳಿ ಫಂಗಿಸೈಡ್ ಹೊಡಿತಾರೆ. ಆದರೆ ಕೆಲವು ಸಂದರ್ಭ ಕಂಟ್ರೋಲ್ ಬರೋದೇ ಇಲ್ಲ ಅದು. ಆಮೇಲೆ ಈ ವೈರಸ್ ಕಾಯಿಲೆ ಬರುತ್ತಲ್ಲ, ಈ ವೈರಸ್ ಕಾಯಿಲೆ ಗಾಳಿಯಿಂದ ಸ್ಪ್ರೆಡ್ ಆಗುತ್ತೆ.
ಗಾಳಿಯಿಂದ ಸ್ಪ್ರೆಡ್ ಆಗುತ್ತೆ. ಪಕ್ಕದಲ್ಲಿ ಯಾರ್ದಾರು ತೋಟಕ್ಕೆ ಅಕ್ಕಪಕ್ಕದಲ್ಲಿ ಒಂದು ಸ್ವಲ್ಪ ಹತ್ರದ ಒಂದು 20, 200, 100 ಮೀಟರ್ ದೂರದಲ್ಲಿ ಯಾವ್ದಾದ್ರು ಇದೇ ರೀತಿ ಕಾಯಿಲೆ ಬಂದಿರತಕ್ಕಂಥ ಒಂದು ಪರಂಗಿ ತೋಟ ಏನೋ ಇದ್ರೆ ಅದರಿಂದ ಗಾಳಿ ಬೀಸಿದಾಗ ಅದರಿಂದಲೂ ಹಬ್ಬುತ್ತೆ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ಇದನ್ನ ಕಂಟ್ರೋಲ್ ಮಾಡೋದಕ್ಕೆ ಸುತ್ತ ಬ್ಯಾರಿಯರ್ ಕ್ರಾಪ್ ಅಂದ್ರೆ ಕಾವಲು ಪಡೆ, ಅಂದ್ರೆ ಜೋಳದ ಕಡ್ಡಿಗಳನ್ನ ಬೆಳ್ಕೊಳ್ಳಿ ಅಂತ ಹೇಳ್ತಾರೆ. ಇದು ಒಂದು. ಈ ಜೋಳದ ಕಡ್ಡಿ ನೀವು ಹಾಕೊಂಡ್ರು ಕೂಡ ಸುತ್ತ ನೀವು ಏನೇ ಸುತ್ತ ಈ ಶೇಡ್ ನೆಟ್ಗಳನ್ನ ಕಟ್ಕೊಂಡ್ರು ಕೂಡ ಬರ್ತವೆ ಇದು. ಆದ್ರೆ ಇವೆಲ್ಲ ಮುನ್ನೆಚ್ಚರಿಕೆ ಕ್ರಮಗಳಷ್ಟೇ. ಯಾವುದೇ ಕಾರಣಕ್ಕೂ ಇದನ್ನ ಅಷ್ಟು ಸುಲಭವಾಗಿ ಕಂಟ್ರೋಲ್ ಮಾಡೋದಕ್ಕೆ ಸಾಧ್ಯವೇ ಇಲ್ಲ. ನೋಡಿ, ಅವ್ರವ್ರ ಅದೃಷ್ಟ ಬೆಳೆದವ್ರದ್ದು. ಹಾಗಾದ್ರೆ ಬೆಳೆದೇ ಇಲ್ವಾ ಯಾರು ಪರಂಗಿ ಅಂದ್ರೆ ಬೆಳೆದಿರೋರು ಇದ್ದಾರೆ, ಅದರಲ್ಲಿ ಲಕ್ಷಾಂತರ ರೂಪಾಯಿ ಸಂಪಾದನೆ ಮಾಡಿರೋರು ಇದ್ದಾರೆ, ಲಕ್ಷಾಂತರ ರೂಪಾಯಿ ಕಳ್ಕೊಂಡಿರೋರು ಇದ್ದಾರೆ. ಅದು ಅವ್ರವ್ರ ಅದೃಷ್ಟದ ಮೇಲೆ ನಿಂತ್ಕೊಳ್ಳುತ್ತೆ. ಈಗ ಕೆಲವು ಸಂದರ್ಭಗಳಲ್ಲಿ 8 ತಿಂಗಳಿಗೆ 9 ತಿಂಗಳಿಗೆ ಬಂದಾಗ ಏನೋ ಫಂಗಿಸೈಡ್ ಹೊಡ್ಕೊಂಡು ಮೇಂಟೈನ್ ಮಾಡ್ಕೊಂಡು ಒಂದು 3-4 ತಿಂಗಳು ಕಂಟ್ರೋಲ್ ಮಾಡ್ಕೊಬಿಡ್ಬೋದು. ಸ್ವಲ್ಪ ಈ ಕಾಯಿಗಳನ್ನ ಬಂದಿರತಕ್ಕಂಥ ಕಾಯಿಗಳನ್ನಾರು ಉಳಿಸ್ಕೊಳ್ಳೋದಕ್ಕೆ ಆ ಕಾಯಿಗಳ ಮೇಲೆ ಎಲ್ಲದಕ್ಕೂ ಫಂಗಿಸೈಡ್ನ ಹೊಡ್ಕೊಂಡು ಸ್ಪ್ರೇ ಮಾಡ್ಕೊಂಡು ಅದನ್ನ ಚುಕ್ಕಿ ಚುಕ್ಕಿ ಬರ್ದಂಗೆ ಕಜ್ಜಿ ಬರ್ದಂಗೆ ಮೇಂಟೈನ್ ಮಾಡ್ಕೋಬೋದು ಒಂದು 3-4 ತಿಂಗಳು. ಅದ್ರ ಮೇಲೆ ಅದನ್ನ ಕಂಟ್ರೋಲ್ ಮಾಡೋಕ್ಕೆ ಸಾಧ್ಯನೇ ಇಲ್ಲ ಸ್ನೇಹಿತರೆ. ಕೆಲವು ಸರಿ ಏನಾರು 4ನೇ ತಿಂಗಳು 5ನೇ ತಿಂಗಳಿಗೆ ಬಂದ್ಬಿಟ್ರೆ ಅದು ಕಟಾವಿಗೆ ಬರೋ ಶುರುವಾಗೋದಕ್ಕೆ ಮುಂಚೆನೆ ಮಾರಕ ರೋಗ ಇದು ಆಕ್ರಮಿಸ್ಕೊಂಡ್ಬಿಡುತ್ತೆ. ಅವಾಗ ಹಾಕಿದ ಬಂಡವಾಳ ಸಂಪೂರ್ಣ ನಾಶವಾಗ್ಬಿಡುತ್ತೆ ಸ್ನೇಹಿತರೆ. ಈಗ ನಾನು ನನ್ನದೇ ಒಂದು ಉದಾಹರಣೆ ಹೇಳ್ತೀನಿ. ನಾನು ಮೊಟ್ಟ ಮೊದಲ ಬಾರಿಗೆ ನನ್ನದೇ ತೋಟದಲ್ಲಿ 700ರಿಂದ 800 ಸಸಿಯನ್ನು ಹಾಕಿದ್ದೆ, ಸುಮಾರು 1 ಎಕರೆ ಪ್ರದೇಶದಲ್ಲಿ. ಅದು 8 ತಿಂಗಳು 9 ತಿಂಗಳ ಆದಮೇಲೆ ಕಾಣಿಸ್ಕೊಳ್ತು. ಅದನ್ನ ಹೆಂಗ ಒಂದು 3-4 ತಿಂಗಳು ಕಂಟ್ರೋಲ್ ಮಾಡಿದೆ. ಒಂದು 8-10 ಕಟಾವನ್ನ ತಗೊಂಡೆ. ಹೆಂಗೋ ಒಂದಷ್ಟು ಹಸುಲ್ ಮೇಲೆ ಒಂದು ಸ್ವಲ್ಪ ಲಾಭ ಬಂತು. ಆ ನಂತರ ಕಂಟ್ರೋಲ್ ಮಾಡ್ಲಿಕ್ಕೆ ಆಗ್ಲಿಲ್ಲ, ಹೋಯ್ತು. ಅಷ್ಟಾದ್ರೆ ಎಷ್ಟೋ ಪರವಾಗಿಲ್ಲ ಸ್ನೇಹಿತರೆ. ಆಮೇಲೆ ಇನ್ನೊಂದ್ಸರಿ ನಮ್ಮ ಸ್ನೇಹಿತರು, ನನ್ನ ತುಂಬ ಆತ್ಮೀಯ ಸ್ನೇಹಿತರು, ಅವರು ಒಂದು ತೋಟ ಮಾಡಿದ್ರು, ಒಂದು 10 ಎಕರೆ ತೋಟ ಮಾಡಿದ್ರು. ಅಲ್ಲಿ ಅವರು ಬೋರ್ ಹಾಕ್ಸಿ, ಒಂದೇ ಪ್ಲಾಟ್ 10 ಎಕರೆ, ಅದರಲ್ಲಿ ಅವರು ಬೋರ್ ಹಾಕ್ಸಿ ಡ್ರಿಪ್ಪೆಲ್ಲ ಅಳವಡಿಸಿ ತೆಂಗಿನ ತೋಟ ಮಾಡಿದ್ರು.
ಬೇಕು ನನಗೆ ಆಸಕ್ತಿ ಇದ್ದದನ್ನ ನೋಡ್ಬಿಟ್ಟು ಮತ್ತೆ ನಾನು ಒದ್ದಾಡ್ತಾ ಇದ್ನಲ್ಲ ಏನಾದ್ರು ಮಾಡಬೇಕು ಅಂತೇಳಿ, ಬಾರೆ ನೀನು ಏನಾದ್ರು ಮಾಡೋಂಗಿದ್ರೆ ಮಧ್ಯದಲ್ಲಿ ನೀನು ಇಂಟರ್ ಕ್ರಾಪ್ಗಳನ್ನ ಏನಾದ್ರು ಹಾಕೊಳ್ಳೆಯ ಮಿಶ್ರ ಬೆಳೆಯಾಗಿ ಮಧ್ಯದಲ್ಲಿ ಅಂತ ಹೇಳಿದ್ರು. ಇಂಥ ಅವಕಾಶ ಯಾರಿಗೆ ಸಿಗುತ್ತೆ ಸ್ನೇಹಿತರೆ? ಒಳ್ಳೆ ಅವಕಾಶ. ಏನೋ ತುಂಬ ಆತ್ಮೀಯ ಸ್ನೇಹಿತರಾಗಿರೋದ್ರಿಂದ, ನಾವೆಲ್ಲ ಓದುವಾಗಲೂ ಕೂಡ ಕ್ಲಾಸ್ಮೇಟ್ಸ್ಗಳಾಗಿರೋದ್ರಿಂದ ಅವರು ನನ್ನ ಮೇಲಿನ ಅನುಕಂಪಕ್ಕಾಗಿ ಪ್ರೀತಿಯಿಂದ ಕೊಟ್ಟರು. ಯಾವುದೇ ಒಂದು ಅವರೇ ನನ್ನಿಂದ ಕಳ್ಕೊಂಡಿದ್ದಾರೆ ಹೊರತು ನನ್ನಿಂದ ಒಂದು ಪೈಸನೂ ಏನು ಎಕ್ಸ್ಪೆಕ್ಟ್ ಮಾಡಿಲ್ಲ. ಅವರೇ ನನಗೆ ಜಾಗವನ್ನು ಕೊಟ್ಟು ಅವರೇ ಕಳ್ಕೊಂಡಿದ್ದಾರೆ. ಯಾತಕ್ಕೆ ಅಂದರೆ ಸ್ನೇಹಿತರೆ, ನಾನು 4ರಿಂದ 4.5 ಎಕರೆ ಪ್ರದೇಶಕ್ಕೆ ಹಾಕಿದೆ. 4.5 ಎಕರೆ ಪ್ರದೇಶದಲ್ಲಿ 3,500 ಗಿಡಗಳನ್ನ ಹಾಕಿದೆ. 3,500 ಗಿಡ ಹಾಕಿದರೆ ಇದು 4ನೇ ತಿಂಗಳು 5ನೇ ತಿಂಗಳು ನಾನು ಪ್ರತಿ 8-8 ದಿನಕ್ಕೂ ಇನ್ಸೆಕ್ಟಿಸೈಡ್ಸ್ನ ನೀಟಾಗಿ ಸ್ಪ್ರೇ ಮಾಡ್ಕೊಂಡು ಬರ್ತಾ ಇದ್ದೆ. ಯಾವುದೇ ಕಾರಣಕ್ಕೂ ಎಷ್ಟೇ ಕಷ್ಟ ಇದ್ರೂ ಕೂಡ ಅದು ತಪ್ಪಿಸ್ತಾ ಇರಲಿಲ್ಲ ಸ್ನೇಹಿತರೆ. ಅದನ್ನ ಈ ಎಲೆ ಮದುರು ರೋಗ ಬರಲಿಲ್ಲ. ಈ 4-5 ತಿಂಗಳು ಕಳೆದ ಮೇಲೆ ಏನಾಗೋಯ್ತು, ಎಲ್ಲೋ ಮೊಸಾಯಿಕ್ ಕಾಯಿಲೆ ಮತ್ತೆ ವೈರಸ್ ಅಟ್ಯಾಕ್ ಆಯಿತು. ಅದನ್ನ ಕಂಟ್ರೋಲ್ ಮಾಡೋದಕ್ಕೆ ನಾನು ಮೊದಲನೇ ಸರಿ ಬೆಳೆದಿದ್ದಾಗ ಏನೇನು ಫಂಗಿಸೈಡ್ಸ್ಗಳು ನೋಡ್ದಿದ್ದೆ, ಏನೇನು ಮಾಡಿದ್ದೆ, ಅದನ್ನೆಲ್ಲ ಬುದ್ಧಿನ ಬಳಸಿದೆ. ಆದರೂ ಕಂಟ್ರೋಲಿಗೆ ಬರಲಿಲ್ಲ. ನಾನು ಒಮ್ಮೆ ನಮಗೆ ಹತ್ರದಲ್ಲೇ ಇರ್ತಕ್ಕಂಥ ಕೃಷಿ ವಿಶ್ವವಿದ್ಯಾನಿಲಯ ವಲಯ, ಬೆಂಗಳೂರು ಕೃಷಿ ವಿಶ್ವವಿದ್ಯಾನಿಲಯದ ಮಂಡ್ಯ ವಲಯದ VC form ವಿಶ್ವವಿದ್ಯಾನಿಲಯಕ್ಕೆ ಹೋದೆ. ಅಲ್ಲಿ ಕೃಷಿ ವಿಜ್ಞಾನಿಗಳನ್ನ ಭೇಟಿ ಮಾಡಿದೆ. ಮಂಡ್ಯ ಜಿಲ್ಲೆನಲ್ಲಿರ್ತಕ್ಕಂಥ VC ಫಾರಮ್ನ ಕೃಷಿ ವಿಶ್ವವಿದ್ಯಾನಿಲಯಕ್ಕೆ ಹೋಗಿ ಅಲ್ಲಿಯ ವಿಜ್ಞಾನಿಗಳನ್ನ, ಪ್ರೊಫೆಸರ್ನೆಲ್ಲ ಭೇಟಿ ಮಾಡಿದೆ. ನಾನು ಅವ್ರ ಕೂತ್ಕೊಂಡು ಅವ್ರ ಚೇಂಬರ್ನಲ್ಲೇ ಡಿಸ್ಕಸ್ ಮಾಡಿದ್ವಿ. ಸುಮಾರು 1 ಗಂಟೆ ಟೈಮು ಚರ್ಚೆ ಮಾಡಿದ್ವಿ. ಕೊನೆಗೆ ಅವ್ರು ಹೇಳಿದರು, ನೀವು ಮೊದಲೊಂದ್ಸರಿ ಬೆಳೆದಿದ್ರಿ, ಈಗಲೂ ಬೆಳೆದಿದ್ದೀರಿ, ಯಾವ್ಯಾವ ಔಷಧಿಗಳನ್ನ ನೀವು ಸಿಂಪಡಣೆ ಮಾಡಿದಿರಿ ಇದುವರೆಗೆ ಅಂತ ಕೇಳಿದ್ರು. ಅದಕ್ಕೆ ನಾನು ಏನೇನು ಇನ್ಸೆಕ್ಟಿಸೈಡ್ಸು ಥ್ರಿಪ್ಸ್ಗೆ, ಮೈಟ್ಸ್ಗೆ, ಹುಳುಗಳಿಗೆ ಮಾಡಿದ್ದೆ, ಅದ್ರ ಜೊತೆಗೆ ಫಂಗಿಸೈಡ್ಸ್, ಇನ್ಸೆಕ್ಟಿಸೈಡು ಮತ್ತು ಫಂಗಿಸೈಡ್ಸ್ನೆಲ್ಲ ಜೊತೆ ಜೊತೆಯಾಗಿ ಹೊಡ್ಕೊಂಡು ಬಂದದ್ದು, ಯಾವ್ಯಾವ ಥರದ ಫಂಗಿಸೈಡ್ಸ್ಗಳನ್ನ ಹೊಡ್ಕೊಂಡು ಬಂದೆ, ಅದು ಆಧುನಿಕವಾಗಿ ಸಿಗುವಂಥ ಹೊಸ ಹೊಸ ಬ್ರ್ಯಾಂಡ್ಗಳಿದೆಯಲ್ಲ, ಆ ಬ್ರ್ಯಾಂಡಿಂದ ಹಿಡಿದು ಪ್ರತಿಯೊಂದನ್ನು ಸಿಂಪಡಣೆ ಮಾಡಿದ್ದೆ. ಆಮೇಲೆ ಯೂಟ್ಯೂಬ್ನಲ್ಲಿ ಯಾರೋ ಒಬ್ಬರು ಚಿಕ್ಕಬಳ್ಳಾಪುರದವರು ಒಬ್ಬರು ಕಂಡುಹಿಡಿದಿದ್ದೀವಿ ಅಂತ ಹೇಳಿದ್ರು. ಆ ವಿಡಿಯೋ ನೋಡ್ಬಿಟ್ಟು ಅವರಿಂದೊಂದು ತರಿಸ್ಕೊಂಡೆ. ಅದ್ಯಾವುದೋ ಆಂಧ್ರದ ಒಂದು ಲ್ಯಾಬ್ರೇಟ್ರಿ ಅಂದರು, ಅಲ್ಲಿಂದ ತರಿಸ್ಕೊಂಡೆ. ಇನ್ನೊಬ್ರು ಏನೋ ಒಂದು ಹೇಳಿದ್ರು, ಅದೆಲ್ಲ ತರಿಸ್ಕೊಂಡೆ. ಇಷ್ಟೆಲ್ಲ ನಾನು ಮಾಡಿರ್ತಕ್ಕಂಥ ಪ್ರಯತ್ನಗಳನ್ನೆಲ್ಲ ಅವ್ರಿಗೆ ವಿವರಿಸಿದೆ, ಯಾರಿಗೆ, ಪ್ರೊಫೆಸರ್ ಅವ್ರಿಗೆ. ಕೊನೆಗೆ ಅವ್ರು ಹೇಳಿದ್ದು ಒಂದೇ ಮಾತು, ನೋಡಿ ಮಾದೇಶ್ ಅವರೇ, ನೀವು ಏನೆಲ್ಲ ಮಾಡ್ಬೋದು ಅದಕ್ಕಿಂತ ಹೆಚ್ಚಿನದಾಗಿ ಪ್ರಯತ್ನ ಪಟ್ಬಿಟ್ಟಿದ್ದೀರಿ. ಇನ್ಯಾವ ಔಷಧಿಗಳು ಕೂಡ ಇಲ್ಲ. ನೀವು ಹೇಳ್ತಾ ಇರೋದು ನೋಡಿದ್ರೆ ನಮಗಿಂತಲೂ ಕೆಲವು ಔಷಧಿಗಳು ಇತ್ತೀಚೆಗೆ ಬಂದಿರೋವೆಲ್ಲ ನೀವೇ ಹೇಳ್ತಾ ಇದ್ದೀರಿ. ಇಷ್ಟೆಲ್ಲ ಮಾಡಿದ್ಮೇಲೆ ಇನ್ಯಾವುದೋ ನಾವು ಕಂಡುಕೊಂಡಂಥದ್ದು ಯಾವುದು ಔಷಧಿಗಳು ಕಾಣ್ತಾ ಇಲ್ಲ. ಇದು ಎಲ್ಲೋ ಮೊಸಾಯಿಕ್ ರೋಗಕ್ಕೆ ಆಗಲಿ ಅಥವಾ ಈ ವೈರಸ್ ಕಾಯಿಲೆಗೆ ಆಗಲಿ ಇವತ್ತಿನವರೆಗೂ ನಿರ್ದಿಷ್ಟವಾದ ಔಷಧಿ ಅನ್ನೋದನ್ನ ನಾವು ಯಾರೂ ಕಂಡುಹಿಡ್ದಿಲ್ಲ. ಏನೋ ಒಂದು ಕಂಟ್ರೋಲಿಗೆ ಬರಲಿ ಅಂತೇಳಿ ನಿಯಂತ್ರಣಕ್ಕಾಗಿ ಈ ಫಂಗಿಸೈಡ್ಸ್ಗಳನ್ನ ಕೆಲವನ್ನ ಹೆಸರಿಸ್ತೀವಿ. ಆದರೆ ಸತ್ಯ ಹೇಳಬೇಕು ಅಂದರೆ ಇವತ್ತಿನವರೆಗೂ ಈ ವೈರಸ್ ಕಾಯಿಲೆಗೆ ಯಾವುದೇ ಔಷಧಿನ ಕಂಡಿಡ್ದಿಲ್ಲ ಅಂತ ಹೇಳಿದರು. ಅಷ್ಟು ಹೇಳಿದ ಮೇಲೆ ನನ್ನ ಆಸೆಗೆ ಸಂಪೂರ್ಣ ಎಳ್ಳು ನೀರು ಬಿಟ್ಟಂಗಾಯಿತು. ಅಷ್ಟೊತ್ತಿಗಾಗಲೇ ನಾನು ಒಂದು 5-6 ಕಟಾವನ್ನ ಮಾಡಿಕೊಂಡಿದ್ದೆ. ಸುಮಾರು ಹಸಲನ್ನ ಹತ್ತತ್ರಕ್ಕೆ ಬಂದಿತ್ತು, ಹಸಲು ಹತ್ತತ್ರಕ್ಕೆ ಬಂದಿತ್ತು. ಇನ್ನೊಂದು 4 ತಿಂಗಳಿದ್ದಿದ್ರೆ ಒಂದಷ್ಟು ಹಸಲು ಬರೋದು. ಆದರೆ ಸಂಪೂರ್ಣ ಹೋಯ್ತು, ಬೇಸರ ಆಗಿ ಕಿತ್ತೆಸೆದ್ವಿ. ಅಂದರೆ ಅವತ್ತಿನ ನನ್ನ ಕಮಿಟ್ಮೆಂಟು ಎಷ್ಟಿತ್ತು ಅಂದರೆ, ನಮ್ಮ ಸ್ನೇಹಿತರು ಕೊಟ್ಟಂಥ ಜಾಗದಲ್ಲಿ ಒಳ್ಳೆ ದೇವರ ರೂಪದಲ್ಲಿ ಬಂದು ನನಗೆ ಕೊಟ್ಟರು. ಆದರೆ ಅದು ನನ್ನ ಅದೃಷ್ಟಕ್ಕೆ ಅದು ಕೂಡ ಯಶಸ್ಸು ಕಾಣಲಿಲ್ಲ. ಯಾತಕ್ಕೆ ಅಂದರೆ ಸ್ನೇಹಿತರೆ, ನಾನು ಇದನ್ನೆಲ್ಲ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ನಾವು ಹೆಂಗ್ ಲೆಕ್ಕ ಹಾಕ್ತೀವಿ ಅಂತ ಹೇಳಿದ್ರೆ, ಪರಂಗಿ ಗಿಡದಲ್ಲಿ ರೆಡ್ ಲೇಡಿನಲ್ಲಿ ಒಂದು ಫಸಲಿಗೆ ಒಂದು ವರ್ಷಕ್ಕೆ ಎಷ್ಟು ಬೀಳುತ್ತೆ ಚೆನ್ನಾಗಿ ಫಲ ಬಂದರೆ. ಚೆನ್ನಾಗಿ ಫಲ ಬಂದರೆ 100 ಕಾಯಿಗಳಿಗೂ ಬರುತ್ತೆ, 100 ಕಾಯಿವರೆಗೂ ಬರುತ್ತೆ ಪರಂಗಿಕಾಯಿ. ಆ 100ರಲ್ಲಿ 1.5 kg minimum ಅಂತ ಲೆಕ್ಕ ಹಾಕೊಂಡ್ರು ಕೂಡ ಕೊನೆ ಪಕ್ಷ 1 kg ಅಂತ ಲೆಕ್ಕ, 70ರಿಂದ 80 ಅಂತ ಹೇಳ್ತಾರೆ. 70ರಿಂದ 80 ಕಾಯಿ ಬರುತ್ತೆ. ಸರಿ, ನಾವು ನೋಡಿದ್, ನಾನು ಫಸ್ಟ್ ಟೈಮ್ ಎಲ್ಲ ಬೆಳೆದಿದ್ದೀನಲ್ಲ, 70ರಿಂದ 80 ಕಾಯಿ ಬರುತ್ತೆ, ಅದರಲ್ಲಿ ಅನುಮಾನ ಏನಿಲ್ಲ. ನಾನು 70ರಿಂದ 80 ಕಾಯಿ ಒಂದೊಂದು ಗಿಡದಲ್ಲಿ ಬೆಳೆದಿರುವಂಥದ್ದು ಇದೆ, ಸತ್ಯ ಅದು. ಆದರೆ ಒಂದೊಂದು kg ಮೇಲೆ ಬರೋದ್ರಿಂದ ನಮಗೊಂದು ಕ್ವಿಂಟಲ್ ಒಂದೊಂದು ಗಿಡದಲ್ಲಿ ಸಾಮಾನ್ಯವಾಗಿ ಬರುತ್ತೆ. ಚೆನ್ನಾಗಿ ಬೆಳೆದ್ರೆ ಮಾತ್ರ. ಚೆನ್ನಾಗಿ ಬೆಳೆದ್ರೆ ಅದಕ್ಕೆ ಬೇಕಾಗಿರ್ತಕ್ಕಂಥ ಪೋಷಕಾಂಶಗಳನ್ನ ಕರೆಕ್ಟಾಗಿ ಕೊಟ್ಕೊಂಡು ಬೆಳೆದಿದ್ದೆ ಆದರೆ ಬರುತ್ತೆ. ಆದರೆ ಯಾವುದೇ ಕಾಯಿಲೆ ಹೊಡಿಬಾರ್ದು. ಒಂದು ಕ್ವಿಂಟಾಲ್ಗೆ, ಒಂದು ಗಿಡದಲ್ಲಿ ಒಂದು ಕ್ವಿಂಟಾಲ್ಗೆ ಬರೀ 10 ರೂಪಾಯಿ ಹಂಗೆ kg ಹೋದ್ರೂ 1,000 ರೂಪಾಯಿ ಆಗುತ್ತೆ. ಒಂದು ಗಿಡದಂಗೆ, ಒಂದು ಗಿಡಕ್ಕೆ 1,000 ರೂಪಾಯಿ ಆದರೆ 1,000 ಗಿಡಕ್ಕೆ ಎಷ್ಟಾಯಿತು? 10 ಲಕ್ಷ ಆಯಿತು.
3,500 4,000 ಸಸಿಗಳನ್ನ ಹಾಕಿದವ್ರಿಗೆ ಎಷ್ಟಾಯ್ತು? 35ರಿಂದ 40 ಲಕ್ಷದ ತನಕ ಆಗುತ್ತೆ. ಕೊನೆ ಪಕ್ಷ 10 ಲಕ್ಷವೇ ಬೇಡ, ಹಂಗೂ ಬೇಡ, 50% ಬಂದ್ರೂ ಒಂದು 20 ಲಕ್ಷನಾದರೂ ಸಿಗಬೇಕು. ಈ ಎಲ್ಲ ಯೋಜನೆಗಳನ್ನ ನಮಗಿರೋ ಕಮಿಟ್ಮೆಂಟನ್ನು ಏನೋ ಇದು ಮಾಡ್ಕೋಬೇಕು ಅಂತೇಳಿ ಭಾಳ ಮುತುವರ್ಜಿ ವಹಿಸಿ ನಾವು ಬೆಳೆದ್ರೂ ಕೂಡ ನಮಗೆ ಕೈಗೆ ಬಂದದ್ದು ಬಾಯಿಗೆ ಬರಲಿಲ್ಲ ಅನ್ನುವಂಥ ಸ್ಥಿತಿ ಇದಾಯ್ತು. ಇದು ನಾನೊಬ್ಬಂದೇ ಅಲ್ಲ, ಸುಮಾರು ಜನಕ್ಕೆ ಆಗಿದೆ. ಹೀಗೆ ಸುಮಾರು ನಾನೊಬ್ಬನಿಗೆ ಅದೃಷ್ಟ ಇಲ್ಲ ಅಂತಲ್ಲ, ಬೆಳೆದಿರೋರಲ್ಲಿ 50% ಜನಕ್ಕೆ ಈ ರೀತಿ ಆಗಿದೆ. ಇನ್ನು 50% ಜನಕ್ಕೆ ಒಳ್ಳೆ ಬೆಳೆ ಬಂದಿದೆ, ತೊಂದರೆ ಆಗಿಲ್ಲ. ಆದರೆ ಅದರಲ್ಲಿ 50% ಜನ ಬೆಳೆ ತಗೊಂಡಿರೋದ್ರಲ್ಲಿ ಕೆಲವು ಟೈಮಲ್ಲಿ ಬೆಲೆ ಇರೋದಿಲ್ಲ. 6 ರೂಪಾಯಿ, 7 ರೂಪಾಯಿ, 4 ರೂಪಾಯಿ ಹಿಂಗೆ ಬಂದ್ಬಿಡುತ್ತೆ. ಅಲ್ಲೂ ಕೂಡ ಅದೃಷ್ಟ ಕೋತ ಆಗ್ಬಿಟ್ರೆ ಅಲ್ಲೂ ಹೊರಟೋಯ್ತು. ಆದ್ರಿಂದ ಸ್ನೇಹಿತರೆ, ನಾನು ಇದನ್ನ ನಮ್ಮ ಮೊನ್ನೆ ಬೈಪಾಸ್ ಎಲ್ಲ ಹೋಗ್ತಾ ಇರ್ಬೇಕಾದ್ರೆ ತೋಟ ನೋಡಿದೆ. ಆ ತೋಟನ ನೋಡ್ಬಿಟ್ಟು ಈ ಪರಂಗಿ ಪ್ಲಾಟ್ನ ಅದನ್ನೆಲ್ಲ ವಿಡಿಯೋ ಮಾಡಿಕೊಂಡೆ. ಆ ವಿಡಿಯೋ ಮಾಡಿಕೊಂಡು ಇದ್ರ ಬಗ್ಗೆ ನಮ್ಮ ವೀಕ್ಷಕರಿಗೆ ವಿವರಿಸ್ಬೇಕು ಅಂತೇಳಿ ವಿಡಿಯೋ ಮಾಡ್ಕೊಂಡಿದ್ದನ್ನೇ ತಮ್ಮ ಮುಂದೆ ಈಗ ಸಾದರಪಡಿಸ್ತಾ ಇದ್ದೀನಿ. ಅದಕ್ಕೆ ನನ್ನದೇ ಆದ ಅನುಭವವನ್ನು ಹೇಳ್ತಾ ಇದ್ದೀನಿ ಸ್ನೇಹಿತರೆ. ಹಾಗಂತ ಯಾರೂ ಏನು ಪರಂಗಿ ಗಿಡದಲ್ಲಿ ಲಾಭವೇ ಇಲ್ಲ, ಪರಂಗಿ ಬೆಳೆನಲ್ಲಿ, ಪರಂಗಿ ಬೇಸಾಯದಲ್ಲಿ ಲಾಭವೇ ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಆದರೆ ಇಷ್ಟೆಲ್ಲ ಸಮಸ್ಯೆಗಳಿವೆ, ಅದ್ರ ಜೊತೆಗೆ ನಮಗೆ ಅದೃಷ್ಟವೂ ಬೇಕು. ಇಂಥ ಅದೃಷ್ಟವಂತವರು ಎಷ್ಟು ಜನ ಇರ್ತಾರೆ, ಎಷ್ಟು ಜನ ಸಿಗ್ತಾರೆ, ಅದ್ರ ಮೇಲೆ ನಿಂತಿರುತ್ತೆ. ಈ ಬರೀ ಪಪಾಯಿ ಅಂತಲ್ಲ, ಎಲ್ಲ ಬೆಳೆಗಳಲ್ಲೂ ಇದು ಸಾಮಾನ್ಯ ಅನ್ವಯಿಸ್ಬೋದು ಅಂತ ಅಂದ್ಕೊಂಡ್ರು ಕೂಡ ಪಪ್ಪಾಯಿಲಂತೂ ಈ ಯೆಲ್ಲೋ ಮೊಸಾಯಿಕ್ ಮತ್ತು ವೈರಸ್ ಕಾಯಿಲೆ ಅಂತೂ ಯಾವುದೇ ಕಾರಣಕ್ಕೂ ಬೆಳೆನೇ ಕುಂಠಿತಗೊಳಿಸ್ಬಿಡುತ್ತೆ, ಫಸಲೇ ನಿರ್ನಾಮ ಆಗ್ಬಿಡುತ್ತೆ, ಹಸುಲಿಗೆ ಕೋದ್ರೆ ಆಗ್ಬಿಡುತ್ತೆ. ಯಾವ ಸ್ಟೇಜಲ್ಲಿ ಬರುತ್ತೆ, ಯಾವ ಸ್ಟೇಜಲ್ಲಿ ಹೋಗುತ್ತೆ ಹೇಳಕ್ ಬರೋದಿಲ್ಲ. ಆದ್ರಿಂದ ಸ್ನೇಹಿತರೆ, ಈಗ ಇದನ್ನ ಬೀಟ್ ಮಾಡೋದಕ್ಕೆ ಅಂತೇಳಿ ಕೆಲವರು welcome seeds ಅಂತೇಳಿ ಕರಾವಳಿ ಸೈಡಲ್ಲೆಲ್ಲ ಆ ಕಡೆ ಅದೊಂದು ತಳಿನ ಹಾಕ್ತಾ ಇದ್ದಾರೆ. ಅದೇನೋ ಆ ಕಡೆ ಪರವಾಗಿಲ್ಲ ಅಂತಾರೆ, ಬಟ್ ಅದು ನಮ್ಮ ಕಡೆ ಎಲ್ಲ ಈ ಬಯಲ್ನಾಡಲ್ಲಿ ಜಾಸ್ತಿ ಹೋಯ್ತಾ ಇಲ್ಲ. ಅದೇನಿದ್ರು ಈ ಕಡೆ ರೆಡ್ ಲೇಡಿನೇ ಜಾಸ್ತಿ ಹೋಗ್ತಾ ಇರ್ತಕ್ಕಂಥದ್ದು. ಆಮೇಲೆ ಇನ್ನು ಕೆಲವರು ಮಹಾರಾಷ್ಟ್ರ ನಾಟಿ ಅಂತೇಳಿ 15 ನಂಬರ್, 15ನೇ ನಂಬರ್ ಅಂತೇಳಿ ತಗೊಂಬರ್ತಾರೆ ಸೀಡ್ಸ್ನ. ಅದರಲ್ಲಿ ಒಂದು ಸಮಸ್ಯೆ ಏನು ಅಂದರೆ ಗಂಡು ಯಾವುದು ಎಣ್ಣೆ ಯಾವುದು ಅಂತ ಗೊತ್ತಾಗೋದಿಲ್ವಂತೆ, ಅದೊಂದು. ಎರಡನೇ ಸಮಸ್ಯೆ ಏನು ಅದರಲ್ಲಿ ಅಂತ ಹೇಳಿದ್ರೆ ಇರ್ರೆಗ್ಯುಲರ್ ಶೇಪ್ ಬರುತ್ತೆ. ಶೇಪ್ ಚೆನ್ನಾಗಿಲ್ಲ ಅಂದರೆ ಮಾರ್ಕೆಟಲ್ಲಿ ಹೋಗೋದಿಲ್ಲ, ಶೇಪ್ ಇರ್ರೆಗ್ಯುಲರ್ ಶೇಪ್ ಬರುತ್ತೆ. ಈ ಥರ ಎಲ್ಲ ಅದು ಅದರದೇ ಆದ ಸಮಸ್ಯೆ ಇದೆ. ಒಟ್ಟಿನಲ್ಲಿ ಇಂಡಿಯನ್ ಮಾರ್ಕೆಟಲ್ಲಿ ತೈವಾನ್ ರೆಡ್ ಲೇಡಿ 786 ಚೆನ್ನಾಗಿ ಮೂವ್ ಆಗ್ತಾ ಇರ್ತಕ್ಕಂಥದ್ದು. ಆದರೆ ಪ್ರಾಕ್ಟಿಕಲ್ ಡಿಫಿಕಲ್ಟೀಸ್ ವಾಸ್ತವವಾಗಿ ಬೆಳೆದಾಗ ಇಂಥ ಸಮಸ್ಯೆಗಳು ಬರ್ತವೆ. ಇಂಥ ಸಮಸ್ಯೆಗೆ ತುತ್ತಾಗಿರ್ತಕ್ಕಂಥ ಪಪ್ಪಾಯಿ ಪ್ಲಾಟೇ ಈಗ ನಾನು ವಿಡಿಯೋದಲ್ಲಿ ನಿಮಗೆ ತೋರಿಸ್ತಾ ಇರ್ತಕ್ಕಂಥದ್ದು. ಇದು ನಂದಲ್ಲ ಸ್ನೇಹಿತರ ಪ್ಲಾಟು. ನಾನು ದಾರಿಲಿ ಹೋಗುವಾಗ ಕಂಡದ್ದನ್ನು ನನಗೆ ನೆನಪಾಯಿತು. ಇದನ್ನು ನಾನು ವಿಡಿಯೋ ಮಾಡಿ ನನ್ನದೇ ಆದ ಅನುಭವವನ್ನು ವೀಕ್ಷಕರೊಂದಿಗೆ ಹಂಚ್ಕೋಬೇಕು ಅಂತೇಳಿ ಆ ಕಾರಣದಿಂದ ಹಂಚ್ಕೋತಾ ಇದ್ದೀನಿ ಸ್ನೇಹಿತರೆ. ಯಾವುದೇ ಕಾರಣಕ್ಕೂ ಎದೆಗುಂದಬೇಡಿ, ಯಾವುದೇ ಕಾರಣಕ್ಕೂ ನಾನು ಡಿಮೋಟಿವೇಟ್ ಮಾಡ್ತಾ ಇಲ್ಲ. ಆದರೆ ಸತ್ಯಾಂಶವನ್ನು, ಪ್ರಾಕ್ಟಿಕಲ್ ಡಿಫಿಕಲ್ಟೀಸು, ಪ್ರಾಬ್ಲಮ್ಸು ಏನಿದೆ ಅನ್ನೋದನ್ನು ನಾನು ಹೇಳ್ತಾ ಇದ್ದೀನಿ ಅಷ್ಟೇ. ಯಾಕೆಂದರೆ ಬಾಳೆನಲ್ಲೂ ಕೆಲವು ಸಮಸ್ಯೆಗಳು ಬರ್ತವೆ, ಆದರೂ ಬಾಳೆನಲ್ಲಿ ಈಲ್ಡ್ಗೇನು ಪ್ರಾಬ್ಲಮ್ ಆಗಲ್ಲ, ಬಟ್ ರೇಟಲ್ಲಿ ಜಾಸ್ತಿ ಇದಾಗುತ್ತೆ. ಆದರೆ ಪರಂಗಿನಲ್ಲಿ ಇದು ಭಾಳ ಒಂದೊಂದ್ಸರಿ ಅಸಲಿಗೆ ಹೊಡೆತ ಬರುತ್ತೆ. ಇರೋ ಸತ್ಯಾಂಶ ಹೇಳಿದ್ದೀನಿ. ಇದರಲ್ಲಿ ನಾ ತಿಳಿದಂಗೆ 3-4 ಎಕರೆಗೆ ಹಾಕಿ ಒಳ್ಳೆ ರೇಟ್ ಬಂದು, ಒಳ್ಳೆ ರೇಟು, ಅದರಲ್ಲೂ ಏಪ್ರಿಲ್ ಮೇನೆಲ್ಲ, ಮಾರ್ಚ್ ಏಪ್ರಿಲ್ನಲ್ಲಿ ಬಂದ್ಬಿಟ್ರೆ ಈ ರಂಜಾನ್ ಸಮಯದಲ್ಲಿ ಅದಕ್ಕೆ ರೇಟ್ ಎಷ್ಟಿರುತ್ತೆ ಸ್ನೇಹಿತರೆ ಅಂದರೆ 25-30 ರೂಪಾಯಿ ತನಕನೂ ಇದ್ಬಿಡುತ್ತೆ. ಅಂಥ ಸಂದರ್ಭದಲ್ಲಿ 50, ಒಂದು 2-3 ಎಕರೆಲ್ಲಿ ಹಾಕಿ 50-60 ಲಕ್ಷ ತಗೊಂಡಿರೋರು ಇದ್ದಾರೆ, ಇಲ್ಲ ಅಂತಲ್ಲ, ಇದ್ದಾರೆ ಆ ಥರ ತಗೊಂಡಿರೋರು. ಆದರೆ ಎಲ್ರಿಗೂ ಅದೃಷ್ಟ ಇರುತ್ತೆ ಅಂತ ನಾವು ಹೇಳೋಕ್ಕಾಗಲ್ಲ. ಯಾಕೆಂದ್ರೆ ನಾವು ಬೆಳೆ ಮಾಡ್ಬೇಕಾದ್ರೆ, ವ್ಯವಸಾಯ ಮಾಡ್ಬೇಕಾದ್ರೆ ಅದರಿಂದ ಸಾಧಕಗಳ ಏನಿದೆಯೋ ಬಾಧಕಗಳನ್ನು ನೋಡ್ಬೇಕಾಗುತ್ತೆ. ಅಡ್ವಾಂಟೇಜಸ್ ಎಷ್ಟಿರುತ್ತೋ ಡಿಸ್ಅಡ್ವಾಂಟೇಜನ್ನು ನಾವು ಹಾಗೆ ತಿಳ್ಕೊಂಡಾಗ ಮಾತ್ರ ನಾಳೆ ಹೊಡೆತ ಬಿದ್ರೂ ಕೂಡ ನಾವು ಚೇತರಿಸ್ಕೊಳ್ಳೋದಕ್ಕೆ, ತಡ್ಕೊಳ್ಳೋದಕ್ಕೆ, ಗಟ್ಟಿ ಎದೆನ ಹೃದಯನ ಗಟ್ಟಿ ಮಾಡ್ಕೊಳ್ಳೋದಕ್ಕೆ ಸರಿ ಹೋಗುತ್ತೆ. ಯಾಕೆಂದರೆ ಒಂದೊಂದ್ಸರಿ ಹೆಚ್ಚಿಗೆ ಹೇರಳವಾಗಿ ಬಂಡವಾಳಗಳನ್ನ ಸುರಿದಿರ್ತೀವಿ, ಒಂದೇ ಸರಿ ಅದು ಸಂಪೂರ್ಣ ನಾಶವಾಗಂಥ ಸಂದರ್ಭ ಬಂದ್ಬಿಟ್ಟಾಗ ಎಂಥವ್ರಿಗೂ ಕೂಡ ಆಘಾತ ಅನಿಸುತ್ತೆ. ಇಂಥ ಡಿಫಿಕಲ್ಟೀಸ್ ಎಲ್ಲ ಮುಂಚಿತವಾಗಿ ನಾವು ಮನವರಿಕೆ ಆಗಿದ್ದಾಗ ಎಚ್ಚರಿಕೆ ತಗೊಳ್ಳೋದಕ್ಕೂ ಸಾಧ್ಯವಾಗುತ್ತೆ. ಜೊತೆಗೆ ನಮಗೆ ಮೊದಲೇ ಗೊತ್ತಿರೋದ್ರಿಂದ ಅದರ ತೀವ್ರವಾದ ಪರಿಣಾಮ ನಮ್ಮ ಮೇಲೆ ಉಂಟು ಮಾಡೋದಿಲ್ಲ. ಈ ಕಾರಣಕ್ಕೆ ಹೇಳಿದ್ದೆ ಹೊರತು ಪಪ್ಪಾಯಿ ಬೆಳೆಯಿಂದ ಲಾಭ ಇದೆ ಇಲ್ಲ ಅಂತಲ್ಲ, ಆದರೆ ಎಚ್ಚರಿಕೆಯಿಂದ ಇದನ್ನೆಲ್ಲ ಗಮನಿಸ್ಕೊಂಡು ಬೆಳೀರಿ ಸ್ನೇಹಿತರೆ. ಈ ಕಾರಣದಿಂದ ಈ ವಿಡಿಯೋ ಮಾಡಿದ್ದೀನಿ. ನಮಸ್ಕಾರ ಸ್ನೇಹಿತರೆ.